Hi friends, B M T C N H K ಅವರ ವೆರಿಫಿಕೇಷನ್ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಲಾಸ್ಟ್ ಆಗಿತ್ತು. ಎರಡು ಮತ್ತು ಮೂರು ತಾರೀಕಿಗೆ ಯಾರೋ ಒಂದು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅವರು ಇನ್ನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈಗ ಎನ್ ಎಚ್ ಕೆ ಅವರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಜಸ್ಟ್ ನನ್ನ ಪ್ರಕಾರ ನಾನು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ಮಾಡಿದ್ದೇನೆ. ಸೊ ಹೆಚ್ಚು ಕೂಡ ನಿಲ್ಲಬಹುದು, ಕಡಿಮೆ ಕೂಡ ನಿಲ್ಲಬಹುದು, ಒಂದು ಎರಡು ಪರ್ಸೆಂಟೇಜ್. ಯಾರಾದರ ಕಡಿಮೆ ಆದರೆ ನೀವು ಏನೂ ಬೇಜಾರು ಮಾಡುವ ಅವಶ್ಯಕತೆ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಸೆಲೆಕ್ಟ್ ಆಗುತ್ತಾರೆ. ಸೊ ಇದು ಜಸ್ಟ್ ನನ್ನ ಪ್ರಕಾರ ಒಂದು ಎಕ್ಸ್ಪೆಕ್ಟೆಡ್ ಆಗಿದೆ ಅಷ್ಟೇ. ಅದೇ ರೀತಿ ಯಾವುದೇ ರೀತಿಯಿಂದ ನೀವು ನಿಮ್ಮ ಒಂದು ಸ್ಕೋರ್ ಕಡಿಮೆ ಆದರೆ ನೀವು ಯಾವುದೇ ರೀತಿಯಿಂದ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಸೊ ಹಾಗಾದರೆ ಇಲ್ಲಿ ನೀವು ನೋಡಬಹುದು, ಜನರಲ್ ಒಂದು ಸಾವಿರದ ಆರು ಹುದ್ದೆ, ತ್ರೀ ಬಿಯಲ್ಲಿ ನೂರ ಹದಿನಾಲ್ಕು ಹುದ್ದೆ, ತ್ರೀ ಎ ತೊಂಬತ್ತೊಂದು, ಟು ಎ ಮೂರುನೂರ ನಲವತ್ತ ಮೂರು, ಟು ಬಿ ತೊಂಬತ್ತ ಒಂದು, ಎಸ್ ಸಿ ಮೂರುನೂರ ಎಂಬತ್ತ ಎಂಟು, ಎಸ್ ಟಿ ನೂರ ಅರವತ್ತ ಒಂದು, ಪ್ರವರ್ಗ ಒಂದು ತೊಂಬತ್ತ ಎರಡು, ಟೋಟಲ್ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಹುದ್ದೆ ಇಲ್ಲಿ ಖಾಲಿ ಇದೆ. ಸೊ ಫೀಮೇಲ್ ಅವರಿಗೆ ಏಳ್ನೂರ ಐವತ್ತ ಐದು ಹುದ್ದೆ ಖಾಲಿ ಇದೆ. ಬಟ್ ನನಗೆ ಒಂದು ಸಿಕ್ಕಿದ ಮಾಹಿತಿ ಪ್ರಕಾರ ಟೂ ಫಿಫ್ಟಿ ಒಳಗಡೆ ಅಷ್ಟೇ ಮಹಿಳೆಯರು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಫಿಸಿಕಲ್ ಟೆಸ್ಟ್ ಪಾಸ್ ಮಾಡಿದ್ದಾರೆ. ಸೊ ಯಾರೇ ಒಂದು ಮಹಿಳೆಯರದು ಥರ್ಟಿ ಫೈವ್ ಪ್ಲಸ್ ಆದವರು ಕೂಡ ಎಲ್ಲರೂ ಕೂಡ ಮಹಿಳೆಯರು ಸೆಲೆಕ್ಟ್ ಆಗುವ ಚಾನ್ಸಸ್ ಇದೆ. ಅದೇ ರೀತಿ ಈಗ ಜನರಲ್ ನೋಡುವುದಾದರೆ ಯಾರ ಒಂದು ಫಿಫ್ಟಿ ಪ್ಲಸ್ ಆಗಿದೆ, fifty one fifty two, so ಅಂಥವರು ಒಂದು ಸೆಲೆಕ್ಟ್ ಆಗಬಹುದು. ಅದೇ ರೀತಿ ತ್ರೀ ಬಿ ನೋಡುವುದಾದರೆ ನಲವತ್ತ ಏಳು ಪ್ಲಸ್, ನಲವತ್ತೇಳು, ನಲವತ್ತೆಂಟು ಈ ರೀತಿ. ಅದೇ ರೀತಿ ತ್ರೀ ಎ ನಲವತ್ತ ಆರು ಪ್ಲಸ್, ಅದೇ ರೀತಿ ಟೂ ಎ ನಲವತ್ತ ಐದು ಪ್ಲಸ್, ಟೂ ಬಿ ಕಡಿಮೆ ನಿಲ್ಲುತ್ತದೆ, ಯಾಕಂದರೆ ಅಲ್ಲಿ ಕಾಸ್ಟ್ನವರು ಟೂ ಬಿ ಕಾಸ್ಟ್ನವರು ತುಂಬ ಕಡಿಮೆ ಜನರು ಇದ್ದಾರೆ, ಮೂವತ್ತ ಎಂಟು ಪ್ಲಸ್ ನಿಲ್ಲಬಹುದು. S C forty plus, S T ನಲವತ್ತ ಎರಡು ಪ್ಲಸ್ ಇರತ್ತೆ, ನಲವತ್ತೆರಡು ನಲವತ್ತ್ನಾಲ್ಕರ ಒಳಗೆ. ಸೊ ಪ್ರವರ್ಗ ಒಂದು ನಲವತ್ತ ಮೂರು plus, forty three to forty five ಒಳಗಡೆ. ಸೊ ಇದು ಜಸ್ಟ್ ನನ್ನ ಪ್ರಕಾರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿದೆ. ಕಡಿಮೆ ಕೂಡ ನಿಲ್ಲಬಹುದು, ಕಡಿಮೆನೇ ನಿಲ್ಲುತ್ತದೆ. ಬಟ್ ಇದು ನನ್ನ ಪ್ರಕಾರ ನಾನು ಒಂದು ಕ್ಯಾಲ್ಕುಲೇಟ್ ಮಾಡಿದ್ದೇನೆ. ಸೊ ಯಾರಾದರೂ ಒಂದು ಮಾರ್ಕ್ಸ್ ಕಡಿಮೆ ಇದ್ದರೆ ನೀವು ಏನು ಟೆನ್ಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಕಡಿಮೆ ಕೂಡ ನಿಲ್ಲಬಹುದು.
ಸೊ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ಸೊ ಎಷ್ಟು ಕಟ್ ಆಫ್ ನಿಲ್ಲಬಹುದು, ನೀವು ಒಂದು ವಿಡಿಯೋ ಮಾಡಿ ಅಂತ. ಸೊ ಜಸ್ಟ್ ಅದರ ಸಲುವಾಗಿ ನಾನು ಒಂದು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಮಹಿಳೆಯರ ಹುದ್ದೆ ಜಾಸ್ತಿ ಇದ್ದರೆ, ಯಾವ ಒಂದು ಕೆಟಗಿರಿಯಲ್ಲಿ ಮಹಿಳೆಯರ ಹುದ್ದೆ ಜಾಸ್ತಿ ಇರುತ್ತದೆ, ಅಲ್ಲಿ ಅವರು ಆ ಒಂದು ಕೆಟಗಿರಿಯಲ್ಲಿ ಯಾರು ಸಾಮಾನ್ಯ ಇದಕ್ಕೆ ಅಪ್ಲೈ ಮಾಡುತ್ತಾರೆ ಅಂಥವರನ್ನು ಅವರು ಅಲ್ಲಿ ಸೆಲೆಕ್ಟ್ ಮಾಡಿ ಹುದ್ದೆಗಳ ವರ್ಗೀಕರಣವನ್ನು ಮಾಡುತ್ತಾರೆ.